ನಮಸ್ಕಾರ. ರಾಷ್ಟ್ರ ರಾಜಕಾರಣ, ರಾಜ್ಯ ರಾಜಕಾರಣದಲ್ಲಿ ಯಾವ ವಿಚಾರ ಸುದ್ದಿ ಸದ್ದನ್ನ ಮಾಡ್ತಾ ಇದೆ, ಯಾವ ವಿವಾದ ಪ್ರಮಾದಕ್ಕೆ ಕಾರಣವಾಗಿದೆ, ಯಾವೆಲ್ಲ ವಿಚಾರಗಳು ಪ್ರಚಲಿತದಲ್ಲಿ ಇದೆ ಅನ್ನುವಂತಹ ವಿಚಾರವನ್ನ ನಿಮ್ಮ ಮುಂದೆ ತಂದಿಡುವಂತಹ ವಿಚಾರವೇ Power Politics. ನಾನು ನಿಶ್ಚಿತ. ಇವತ್ತಿನ Power Politics ನಲ್ಲಿ ನಾವು ನಿಮ್ಮ ಮುಂದೆ ಮಾಹಿತಿಯನ್ನ ಬಿಚ್ಚಿಡ್ತಾ ಇರುವಂತಹ ವಿಚಾರ, ಈಗ ಕಳೆದ ಭಾನುವಾರದಿಂದಲೂ ಸಹ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿರುವಂತಹದ್ದು, ಕಂಡಕ್ಟರ್ ಕನ್ನಡವನ್ನ ಮಾತಾಡಿ ಅಂತ ಹೇಳಿ ಟಿಕೆಟ್ ಅನ್ನ ತೆಗೆದುಕೊಳ್ಳುವಂತಹ ಪ್ರಯಾಣಿಕರಿಗೆ ಹೇಳಿದಾಗ, ಆ ಯುವತಿಗೆ ಹೇಳಿದಾಗ ನೀವೇ ಮರಾಠಿಯಲ್ಲಿ ಮಾತನಾಡಿರುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗಿತ್ತು. ಇನ್ನು ಆ ಮರಾಠಿಯ ಪುಂಡ್ರು ನಮ್ಮ ಕರ್ನಾಟಕ ರಾಜ್ಯದ ಕಂಡಕ್ಟರ್ ಮೇಲೆ ಸಾಕಷ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಜೊತೆಗೆ ಅವ್ರ ಮೇಲೆ ಹೊಡೆದಾಟ ಬಡದಾಟ ಕೂಡ ನಡೆದಿತ್ತು. ಅದಾದ ಬಳಿಕ ಕಂಡಕ್ಟರ್ ಆಸ್ಪತ್ರೆಗೆ ಹೋಗಿ ಏನು ಅಡ್ಮಿಟ್ ಆಗ್ತಾ ಇದ್ದಂತೆ ಆತನ ಮೇಲೆಯೇ ರಾತ್ರೋರಾತ್ರಿ ಮಧ್ಯರಾತ್ರಿ 2 ಗಂಟೆಯ ಸಂದರ್ಭದಲ್ಲಿ ಪೋಕ್ಸೋ ಕೇಸ್ ಸಹ ದಾಖಲಾಗುತ್ತೆ. ಇದೆಲ್ಲದರ ನಡುವೆ ಬೆಳಗಾವಿಯ ರಾಜಕಾರಣಿಗಳು ಮೌನಕ್ಕೆ ಶರಣಾಗಿದ್ದು ಸಹ ಆಕ್ರೋಶಕ್ಕೆ ಮತ್ತಷ್ಟು ಎಡೆ ಮಾಡಿಕೊಟ್ಟಿತ್ತು. ಅದೇ ಏನು ಊರಿದೆ ಅಲ್ಲೇನೆ laxmi hebbalkar ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಮತ್ತೆ ಮರಾಠಿಯಲ್ಲಿ ಮಾತನಾಡಿರುವಂತಹ ವಿಚಾರವೂ ಸಹ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಾ ಇತ್ತು. laxmi hebbalkar ಅವರ ವಿರುದ್ಧ ಕನ್ನಡಿಗರು ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿದ್ರು. ಅದನ್ನ ನಾವು ನಿನ್ನೆಯೂ ಸಹ ನಮ್ಮ ಮಯೂರ ಟಿವಿಯಲ್ಲಿ ಈ ವಿಚಾರವನ್ನ ಚರ್ಚೆಯನ್ನ ಸಹ ಮಾಡಿದ್ವಿ, ನಿಮ್ಮ ಮುಂದೆ ಮಾಹಿತಿಯನ್ನ ಸಹ ಬಿಚ್ಚಿಟ್ಟಿದ್ವಿ. ಇದ್ರ ಬೆನ್ನಲ್ಲೇ ಈಗ laxmi hebbalkar ಸೇರಿದಂತೆ ಸತೀಶ್ ಜಾರಕಿಹೊಳಿ ಅವರು ಸಹ ಮಾಧ್ಯಮಗಳೊಟ್ಟಿಗೆ ಮಾತನಾಡಿದ್ದಾರೆ. ಈಗಾಗಲೇ ಏನು kannada ಪರ ಸಂಘಟನೆಗಳು ಕೆಣಕುವಂತಹ ಹೇಳಿಕೆಗಳನ್ನ ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಸಹ ಕೊಟ್ಟಿದ್ದಾರೆ. ಅವರೊಟ್ಟಿಗೆ ಮಹಾರಾಷ್ಟ್ರ ಹಾಗೆ ಕರ್ನಾಟಕದ ಭಾಗದಲ್ಲಿ ಭಾಷಾ ವಿವಾದ ಏನಿದೆ ಉದ್ವಿಗ್ನ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ ಹೋಗ್ತಾ ಇದೆ. ಮಹಾರಾಷ್ಟ್ರದ MES ಪುಂಡರು ಕರ್ನಾಟಕದ ಬಸ್ಗಳಿಗೆ ಮಸಿ ಬಳಿಯೋದು, ಬಸ್ ಡ್ರೈವರ್ಗೆ ಹಾಗೆ ಕಂಡಕ್ಟರ್ನ ಮುಖಕ್ಕೆ ಕೇಸರಿ ಬಣ್ಣ ಬಳಿಯೋದು ಸಹ ನಡೀತಾ ಇದೆ. ಅಕಸ್ಮಾತ್ ಏನಾದ್ರೂ ಮಹಾರಾಷ್ಟ್ರ ಕಿ ಜೈ, ಮರಾಠಿ ಕಿ ಜೈ ಅಂತ ಅಂದಿಲ್ಲ ಅಂದ್ರೆ ಕೇಸರಿ ಬಣ್ಣ ಬಳಿಯುವಂತಹದ್ದು ಸಹ ನಡೀತಾ ಇದೆ.
laxmi hebbalakar ಹಾಗೆ ಸತೀಶ್ ಜಾರಕಿಹೊಳಿ ಇವರಿಬ್ರು ಏನೇನ್ ಮಾತನಾಡಿದ್ರು, ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ಫಸ್ಟ್ ನಾವು ಇವತ್ತಿನ ಈ Power Politics ನಲ್ಲಿ ಅವರ ಹೇಳಿಕೆಯನ್ನ ನೋಡಿ ಅದಾದ ಬಳಿಕ ಮತ್ತಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋಗೋಣ.
ಅದೇ ಆಗೋದಿಲ್ಲ. ಮತ್ತೆ ಈಗ ಇಲ್ಲಿ ಆಗೋದ್ರೆ ಅಲ್ಲಿ ಸ್ಟಾರ್ಟ್, ಅಲ್ಲಿ ಅವ್ರು ಇಲ್ಲಿ ಸ್ಟಾರ್ಟ್, ಅವ್ರು ಮಾಡ್ತಾರೆ ಅಂತ ನಾವು ಮಾಡ್ತೀವಿ, ನಾವು ಮಾಡ್ತೀವಿ ಅಂತ ಇವ್ರು ಮಾಡ್ತಾರೆ. ಅದು ಅವ್ರ ಇಬ್ಬರದು ಡ್ಯೂಟಿನೇ ಅಲ್ಲ. ಅವ್ರ ಸರ್ಕಾರ ಇದೆ, ನಮ್ಮ ಸರ್ಕಾರ ಇದೆ, ಪೊಲೀಸರಿದ್ದಾರೆ, ಅವ್ರು ಮಾಡ್ತಾರೆ, ಅವ್ರ ಮೇಲೆ ಬಿಟ್ಬಿಡ್ದಂತ ಒಳ್ಳೇದು.
ಸರ್, ಈ ಸಂಘಟನೆಗಳು ಮತ್ತು ಪೊಲಿಟಿಕಲ್ ಪಾರ್ಟೀಸ್ ಇದರಲ್ಲಿ ಬೆಂಕಿಯಲ್ಲಿ ಇದು ಏನು ಫ್ಯೂಲ್ ಆಗ್ತಾ ಇದ್ದಾರೆ ಸರ್.
ಯಾಕಂದ್ರೆ ಇಲ್ಲ, ಪಾರ್ಟಿಕಲಿ ಪಾರ್ಟಿಯವ್ರು ಯಾರು ಇನ್ವಾಲ್ವ್ಮೆಂಟ್ ಇಲ್ಲ ಹತ್ರ.
ಅಲ್ಲ, ಮಹಾರಾಷ್ಟ್ರದಲ್ಲಿ ಶಿವಸೇನಾ, MNS political parties.
ಪಾರ್ಟಿ Shiv Sena ಮುಂಚೆಯಿಂದ ಅವ್ರು ಅದನ್ನೇ ಹತ್ರ ಪರವಾಗಿದ್ದಾರೆ. ಅವರು ಮಹಾರಾಷ್ಟ್ರ ಹೋರಾಟದಲ್ಲಿ ಬೆಳಗಾವಿ ಸೇರ್ಬೇಕು ಅನ್ನೋದು ಮುಂಚೆಯಿಂದ ಅದು, ಅದೇನು ಹೊಸ ಅಲ್ಲ. ಆ ಪರ್ಟಿಕ್ಯುಲರ್ ಪಾರ್ಟಿ ಅವ್ರು ಮುಂಚೆ ಯಾವಾಗಲೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಬೆಳಗಾವಿ ಗಡಿ ವಿಷಯ ಬಂದಾಗ ಅದನ್ನು ನಾವು ಪಾರ್ಟಿಕಲಿ ಪಾರ್ಟಿಯವ್ರ ಇದ್ರಾಗ ಭಾಗವಹಿಸೋದು ಅವಶ್ಯಕತೆಯೇ ಇಲ್ಲ. ಪೊಲೀಸರಿದ್ದಾರೆ, ತನಿಖೆ ಮಾಡ್ತಿದ್ದಾರೆ.
ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕನ್ನಡಿಗರ ರಕ್ಷಣೆಗೆ ಯಾವ ರೀತಿ ಇದು ಮಾಡ್ತಾರೆ? ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ರಕ್ಷಣೆ ಸಂಬಂಧ
ಈಗ DC ಅವರು ಬೆಳಗಾವಿ ಕೊಲ್ಹಾಪುರ DC ಅವರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಅವರು ಇವರು ಮ್ಯೂಚುವಲ್ ಮ್ಯಾಗೆ ಮಾಡಿ ಅವರು ಏನಾಗಬಾರ್ದು, ಆ ಬಸ್ಗೆ ಹೋದರೆ ನಮ್ಮವ್ರದ್ದು ಆಗ್ಬಾರ್ದು ಅಂತ ಒಂದು ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತು ಮಾಡ್ತಾರೆ DC ಅವರು.
ಕೆಲವು ಕನ್ನಡ ಪರ ಸಂಘಟನೆ ನಾಳೆ ಬೆಳಗಾವಿ ಚಲೋ ಕೈಬಿಡುವಂತ
ಅವ್ರಿಗೂ ನಮ್ಮ ವಿನಂತಿ ಬರೋದ್ರಿಂದ ಪರಿಹಾರ ಏನು, ಆಲ್ರೆಡಿ ಪೊಲೀಸರು ಆ್ಯಕ್ಷನ್ ತೊಗೋತಿದ್ದಾರೆ. ಅವ್ರು ತಪ್ಪಿದ್ರೆ ಅವ್ರಿಗೆ ಆ್ಯಕ್ಷನ್ ಮಾಡ್ತಾರೆ, ಇವ್ರು ತಪ್ಪಿದ್ರೆ ಇವ್ರು ಮಾಡ್ತಾರೆ. ಯಾವುದೇ ಸಂಘಟನೆ ಬಂದು ಹೊಡೆತ ಬೀಳೋದು ನಮಗೆ, ಅದು ಕೂಡ ನೋಡಬೇಕಾಗ್ತೈತಿ. ಈಗ ಯಾರೇ ಬಂದರೂ ಕೂಡ ಪೊಲೀಸ್ ಆ್ಯಕ್ಷನ್ ತೊಗೊಳೋದಂತೆ ತೊಗೋತಾರೆ. ನಮ್ಮ ವಿನಂತಿ ಯಾರು ಕೂಡ ಬರಬಾರ್ದು, ನಮ್ಮ ರಿಕ್ವೆಸ್ಟು.
ಬೆಳಗಾವಿ ಚಲೋ ಕೈ ಬಿಡಂತ ಹೇಳ್ತಾರೆ ಸರ್.
ಕೈ ಬಿಡಂತ ಹೇಳ್ತೀವಿ. ಯಾಕಂದರೆ ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಈ ಎರಡು ಕಡೆ ಕೌಂಟ್ರ್ ಕೇಸ್ ಆಗಿದ್ದಾವೆ. ಇನ್ನು ಕೇಸ್ ಆಗದೇ ಇದ್ದರೆ ಓಕೆ, ಮಾತು ಬೇರೆ. ಕೇಸ್ ಆಗಿದೆ, ಅದಕ್ಕೆ ನಮ್ಮ ವಿನಂತಿ ಯಾರು ಕೂಡ ಬರಬಾರ್ದು, ಅದು ಪೊಲೀಸರ ಮೇಲೆ ಬಿಡೋದು ಒಳ್ಳೆಯದು.
ಸರ್, ಇದೆಲ್ಲದರ ಮಧ್ಯೆ ಬೆಳಗಾವಿ DC ಅವರು ಇತ್ತೀಚೆಗೇನು ಕೇಂದ್ರೀಯ ಭಾಷಾ ಅಲ್ಪಸಂಖ್ಯಾತ ಆಯೋಗದ ಉಪಾಯುಕ್ತರು ಭೇಟಿ ಕೊಟ್ಟಿದ್ರು. ಈ ವೇಳೆ ಮರಾಠಿ ಭಾಷೆಯಲ್ಲಿ ದಾಖಲೆ ಕೊಡುವಂತೆ ನಾವು ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೊಂದು ತೀವ್ರ ವಿವಾದಕ್ಕೆ ಕಾರಣವಾಗಿದೆ.
ಅಲ್ಲ ಕರೆ, ಅದಕ್ಕೆ ಸಜೆಸ್ಟ್ ಮಾಡಿದಾರೆ ಯಾರು, ಕೊಡ ಅಂತ ಹೇಳಿದಾರೆ ಯಾರು? ಆ ಸಮಿತಿ ಬಂದವರು ಯಾವುದೇ ಭಾಷೆಯಲ್ಲಿ ಕೊಟ್ಟರೆ ತೊಗೋಬೇಕಂತ ಕಾನೂನಲ್ಲಿ ಇದೆ, ಇಲ್ಲಂತಿಲ್ಲ. ಅವ್ರು ಹೇಳಿದ ಮ್ಯಾಗ ಮತ್ತು ಆ್ಯಸ್ ಎ ಅದು ಟಾಪ್ ಬಾಡಿ ಅದು.
ಭಾಷಾ ಅಲ್ಪಸಂಖ್ಯಾತರ ಆಯೋಗದ ವ್ಯಾಪ್ತಿ ಇಡೀ ದೇಶಕ್ಕೆ ಬರ್ತದೆ.
ಹೌದು,
ಅವರು ಮತ್ತು ಭಾಷಾ ಅಲ್ಪಸಂಖ್ಯಾತರು ನಮ್ಮ ಮಹಾರಾಷ್ಟ್ರದಲ್ಲೂ ಕನ್ನಡಿಗರ ಭಾಷಾ ಅಲ್ಪಸಂಖ್ಯಾತರು ಇದ್ದಾರೆ. ಅಕ್ಕಲಕೋಟೆಯಲ್ಲಿ ಕೊಡುದಿಲ್ಲ, ಜತ್ನಲ್ಲಿ ಕೊಡುದಿಲ್ಲ, ಸಾಂಗ್ಲಿದಲ್ಲಿ ಕೊಡುದಿಲ್ಲ, ಮಿರಜ್ದಲ್ಲಿ ಕೊಡುದಿಲ್ಲ. ಅಲ್ಲಿ ಮೊದಲು ಅನುಷ್ಠಾನ ಆಗ್ಬೇಕಲ್ಲ ಸರ್ ಅದು.
ಅಲ್ಲಿ ಯಾರು ಈ ಕಮಿಟಿ ಹೋದಾಗ ಅಲ್ಲಿ ಅವ್ರು ಹೇಳಬೇಕ್ರಿ. ಇಲ್ಲಿ ಬಂದಿದೆ ಇವ್ರ ಡ್ಯೂಟಿ DC ಅವ್ರದ್ದು. ಮತ್ತು ಒಂದು ಹೈಯೆಸ್ಟ್ ಬಾಡಿ ಆದೇಶ ಮಾಡಿದಾಗ ಪಾಲನೆ ಮಾಡ್ತೇವೆ ಅಂತ ಹೇಳೋದು ಹೊರತಾಗಿ ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಇದು ನೀವು ಮಹಾರಾಷ್ಟ್ರದಾಗ ಹೋದಾಗ ಇವ್ರು ಅಲ್ಲಿ ರಿಕ್ವೆಸ್ಟ್ ಮಾಡಬೇಕು.
ಸರ್, ಅದನ್ನ ಸರ್, ಆ ತೀರ್ಮಾನವನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು ಸರ್. DC ಅವ್ರಿಗೆ ಪವರೇ ಇಲ್ಲ. ಇವ್ರು ಹೆಂಗ್ ಹೇಳ್ತಾರೆ ಸರ್?
ಯಾವ್ದ್ರಿ?
ಇವ್ರಿಗೆ DC ಅವ್ರಿಗೆ ಪವರ್ನೇ ಇಲ್ಲ. ಆ ವಿಚಾರ ರಾಜ್ಯ ಸರ್ಕಾರಕ್ಕೆ ಬರಿಬೇಕು, ರಾಜ್ಯ ಸರ್ಕಾರ ತೀರ್ಮಾನ ಮಾಡ್ಬೇಕು ಅದು. ಈಗ ಇವರೇ ನಾನೇ ಕೊಡ್ತೀನಿ, ನನ್ನ ಹಕ್ಕದು, ನನ್ನ ಜವಾಬ್ದಾರಿ ಅಂತೇಳಿ ಇವರೇ ಹೇಳ್ಬಿಟ್ರೆ ಏನು?
kannada ಸಂಘಟನೆಯವರು ಕೇಳಕ್ ಹೋದ್ರೆ DC ನನಗೇನು ಗೊತ್ತು ಅಂತ ಅವ್ರು ಹೇಳಿ ಕಳಿಸಿದ್ದಾರೆ ಅಂತ ಅವರು.
ಇಲ್ಲ, ನೋಡೋಣ, ಅದು ಇವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಚೆಕ್ ಮಾಡೋಣ. ಯಾರಿದ್ರು ಕೂಡ ಈಗ ಒಂದು ಹೈಯೆಸ್ಟ್ ಬಾಡಿ ಬಂದಾಗ ನೀವು ಹೇಳ್ದಂಗೆ ಅವರು ಅದನ್ನು ಬೇಕಾದ್ರೆ ಸರ್ಕಾರಕ್ಕೆ ನಾವು ಒಪಿನಿಯನ್ ತೊಗೊಂಡು ಅಂತ ಹೇಳ್ಬೋದು ಅಂತ ಹೇಳ್ಬೋದು.
ಹೇಳ್ಬೋದು. ಅದನ್ನು ಬಿಟ್ಟು ಈಗ
ಈಗ ಭಾಷಾ ಅಲ್ಪಸಂಖ್ಯಾತರೆ ಬರೇ ಮರಾಠಿಗರು ಅಷ್ಟೇ ಇಲ್ಲ, ನಾಳೆ ಉರ್ದು ಭಾಷಿಕರು ಇದ್ದಾರೆ, ನಾಳೆ ಅವರು ಕೂಡ ಅಂತ ಕೇಳ್ತಾರೆ.
ಸರ್ ಅಲ್ಲ, ಸರ್ಕಾರದ ಸರ್ಕಾರ
ಎಲ್ಲ ಭಾಷೆಯಲ್ಲಿ ಕೊಡ್ಲಿಕ್ಕೆ ಸಾಧ್ಯನಾ ಅಂತ.
ನೋಡೋಣ, ಅದು ಏನಿದೆ ಅವ್ರದ್ದು ವ್ಯಾಪ್ತಿ ಎಷ್ಟಿದೆ, ಡೆಲ್ಲಿಯಲ್ಲಿ ಬಂದವ್ರದ್ದು ಅವ್ರು ಏನು ಸಜೆಷನ್ ಮಾಡಿದ್ದಾರೆ ಚೆಕ್ ಮಾಡೋಣ. ಒಂದು ವೇಳೆ ಇದ್ದರೆ ಸರ್ಕಾರದ ಒಪಿನಿಯನ್ ತೊಗೊಲಿ ಬೇಕಾದ್ರೆ.
ಇಲ್ಲ, ಒಬ್ಬ ಜಿಲ್ಲಾಧಿಕಾರಿಯಾಗಿ
ಸರ್, ಬೆಳಗಾಂ ಇಶ್ಯೂ ಮತ್ತು ರಾಜ್ಯ ಬೇರೆ ಕಡೆದ ಇಶ್ಯೂ ಬೇರೆ ಇದೆ. ಬೆಳಗಾಂದಲ್ಲಿ state language policy, state language strengthen ಮಾಡಲಿ ಸಲುವಾಗಿ ಇಲ್ಲೇ ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ. ಅದಿರುವಾಗ ಇವ್ರು ಗೌರ್ಮೆಂಟ್ ಕಡೆಯಿಂದ ಒಪಿನಿಯನ್ ತಗೋತೇನೆ ಅಂತ ಹೇಳ್ಬೋದಾಗಿತ್ತು. ಇವ್ರು ಡೈರೆಕ್ಟ್ಲಿ ಅಶೂರೆನ್ಸ್ ಕೊಟ್ಟ ಸಮಸ್ಯೆ ಮಾಡ್ಕೊಂಡಿದ್ದಾರೆ.
ಈಗ ಗೌರ್ಮೆಂಟ್ ಒಪಿನಿಯನ್ ತೊಗೊಳಕ್ಕೆ ಹೇಳೋಣ, ಏನಂದ್ರೆ ಅಲ್ಲಿ ತೊಗೊಳಕ್ಕೆ ಹೇಳೋಣ. ಇಂಥ ಸಮಸ್ಯೆ ಬಂದಾಗ ಅಂತಿಮವಾಗಿ ಸರ್ಕಾರ ತೀರ್ಮಾನ ಮಾಡಬೇಕು.
ಈ ಹಿಂದಿರುವಂಥ ಯಾವ ಡಿಸಿಗಳು ಕನ್ನಡತನಕ್ಕೆ ಧಕ್ಕೆ ಬರುವಂಥ ನಿರ್ಧಾರಗಳನ್ನ ತಗೊಂಡೇ ಇಲ್ಲ ಸರ್.
ಈ ಹೇಳಿಕೆಗಳನ್ನ
ಇದು ಫಸ್ಟ್ DC sir Belagavi.
ಸರ್ಕಾರ ಒಪಿನಿಯನ್ ತೊಗೊಳಕ್ಕೆ ಹೇಳೋ ಸಜೆಸ್ಟ್ ಮಾಡೋದು.
ಸರ್, ಗಡಿ ಭಾಗದಲ್ಲಿ kannada ಶಾಲೆಗಳನ್ನು ಮುಚ್ಚುತ್ತಾ ಇದ್ದಾರೆ ಸರ್. kannada ಶಿಕ್ಷಕರುಗಳಿಲ್ಲ ಗಡಿ ಭಾಗದಲ್ಲಿ.
ಇಲ್ಲ, ಆಲ್ರೆಡಿ ಮುಂಚೆನೇ ಆದ್ರೂ ಮಾಡಿದಾರೆ. ಅಲ್ಲಿ D.Ed ಏನ kannada D.Ed ಇಲ್ಲೇ ಇಲ್ಲ, ಅಲ್ಲಿ ಕ್ಲೋಸ್ ಮಾಡ್ಯಾರ. ಹಿಂಗೆ ಅಲ್ಲಿ ಟೀಚರು ಇಲ್ಲ, ಹಿಂಗಾಗಿ ಅದು ಶಾಲೆ ಮುಂಚೆನೇ ಮುಚ್ಚಿದಾವೆ ಅಲ್ಲಿ.
ನೋಡಿ, ಮೊದಲನೇದಾಗಿ ಇಂಥ ಘಟನೆಗಳನ್ನು ನಾನು ಅತ್ಯಂತ ಕಠಿಣ ಶಬ್ದಗಳಿಂದ ಖಂಡಿಸ್ತೀನಿ. ಯಾಕಂತಂದರೆ ನಾವೆಲ್ಲ ಬಹಳಷ್ಟು ಸುಮಧುರವಾಗಿ ಎಲ್ಲರೂ ಚೆನ್ನಾಗಿ ಇಲ್ಲಿ ಇದ್ದೀವಿ, ತಮಗೂ ಎಲ್ಲರಿಗೂ ಗೊತ್ತಿರ್ಬೋದು. ಈ ಘಟನೆ ನಡೆದ 5-5 ನಿಮಿಷಕ್ಕೆ, ನನಗೆ ಗೊತ್ತಾದ 5-5 ನಿಮಿಷಕ್ಕೆ ನಾನು ಕಮಿಷನರ್ ಅವ್ರಿಗೆ ಫೋನ್ ಮಾಡಿದಾಗ ಕಮಿಷನರ್ ಅವರು bengaluru ಇನಲ್ಲಿದ್ದರು. DCP Rohan ಅವ್ರಿಗೆ ಫೋನ್ ಮಾಡಿ ಘಟನೆಯ ವಿವರವನ್ನು ಎಲ್ಲ ಅವತ್ತನೇ ತೆಗೆದುಕೊಂಡು ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಸರ್ಕಾರಿ ನೌಕರಸ್ಥರ ಮೇಲೆ ಕೈ ಮಾಡಿದ್ದಾರೆ ಅವರನ್ನು ತತ್ಕ್ಷಣ ಅರೆಸ್ಟ್ ಮಾಡಿ ಅಂತಲೇ ನಾನು ಡೈರೆಕ್ಷನ್ ಅವತ್ತನೇ ಕೊಟ್ಟಿದ್ದೀನಿ. ಅದರ ಜೊತೆಯಲ್ಲಿ ಇವತ್ತು ಎಲ್ಲರೂ ನಾವು ಸ್ವರಾಜ್ಯದ ಬಗ್ಗೆ ಮಾತನಾಡ್ತೀವಿ. ನಾವೆಲ್ಲರೂ ಮೊದಲು ಭಾರತೀಯರು, ಕನ್ನಡಿಗರು. 50 ವರ್ಷದ ಸುವರ್ಣ ಮಹೋತ್ಸವವನ್ನು ನಾವು ಬಹಳ ಹೆಮ್ಮೆಯಿಂದ ನಾವು ರಾಜ್ಯ ಸರ್ಕಾರ ಆಗಿರಬಹುದು ನಾವೆಲ್ಲರೂ ಸೇರಿಕೊಂಡು ಆಚರಣೆ ಮಾಡಿದ್ದೀವಿ. ಸ್ವರಾಜ್ಯದ ಬಗ್ಗೆ ಮಾತನಾಡಿದಾಗ ಭಾರತೀಯರು ಎಲ್ಲರೂ ಒಂದು ಅಂತ ಹೇಳಿದಾಗ 4 ಜನ, 5 ಜನ, 10 ಜನ ಇಂಥ ಪುಂಡರು ಬಂದು ಈ ಒಂದು ಭಾಷಾ ವಿವಾದವನ್ನು ಎಳೆದುಕೊಂಡು ರಾಜಕಾರಣದ ಬೇಳೆನ ಬೇಯಿಸ್ಕೊಳ್ಬೇಕು ಅನ್ನುವಂಥ ಇದರಲ್ಲಿ ಈ ರೀತಿ ಹೋಗ್ತಾ ಇದ್ದಾರಲ್ಲ, ಅದನ್ನು ನಾನು ಖಂಡಿಸ್ತೀನಿ. ಇಲ್ಲಿ ಎಲ್ಲರೂ ಗೌರವದಿಂದ ಬಹಳಷ್ಟು ಇದರಿಂದ ನಾವು ಭ್ರಾತೃತ್ವದ ದೃಷ್ಟಿಯಿಂದ ನಾವಿಲ್ಲಿದ್ದೀವಿ. ಈಗ ನನ್ನ ಕ್ಷೇತ್ರದಲ್ಲಾಗಿದೆ ಘಟನೆ ಅಂತ ತಾವು ಕೇಳಿದ್ರಿ ಮಾನ್ಯರು. ಆದರೆ ನನ್ನ ಕ್ಷೇತ್ರದಲ್ಲಿ ನನ್ನನ್ನು ಇಡೀ ಮರಾಠಿಗರು ಓಟಾಕಿ ಗೆಲ್ಲಿಸ್ತಾರೆ ಅಂತಂದರೆ ಒಂದು ಭಾಷಾ ವಿವಾದ ಅನ್ನೋದನ್ನು ಬೇರೆ ಸಮೇತ ನಾವು ಕಿತ್ತಾಕಿದ್ದೀವಿ.
ಈಗಾಗಲೇ ಏನು ಪೊಲೀಸರ ಕೆಲಸವನ್ನ ನಾನು ಈಗಾಗಲೇ ಪೊಲೀಸರು ಏನ್ ಕೆಲಸ ಮಾಡ್ತಾ ಇದಾರೆ, ಏನಾಗ್ತಾ ಇದೆ, ಏನಿಲ್ಲ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ಭಾಷೆ ಅಥವಾ ನಾವೆಲ್ಲರೂ ಕೂಡ ಹೇಗಿದ್ದೀವಿ ಅನ್ನುವಂಥದ್ದು ಇನ್ನಿನ ಸ್ಥಳೀಯರು ಎಲ್ರಿಗೂ ಸಹ ಗೊತ್ತಿರುವಂತಹ ವಿಚಾರ ಅನ್ನುವಂಥದ್ರ ಬಗ್ಗೆ ಸಹ laxmi hebbalakar ಅವರು ಮಾತಾಡಿದ್ರು. ಅದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು kannada ಪರ ಸಂಘಟನೆಗಳು ಬರಬಾರ್ದು ಅನ್ನುವಂತಹದ್ರ ಬಗ್ಗೆ ಸಹ ನಾರಾಯಣ್ ಗೌಡ್ರು ಅಥವಾ ಪ್ರವೀಣ್ ಶೆಟ್ಟಿ ಅವರು ಇದೆ ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಸಹ ಮಾತನಾಡಿದ್ರು. kannada ಪರ ಸಂಘಟನೆಗಳು ಕೆಣಕುವಂತಹ ಹೇಳಿಕೆಗಳನ್ನ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿದ್ದಾರೆ. ಮಹಾರಾಷ್ಟ್ರ ಹಾಗೆ ಕರ್ನಾಟಕ ಭಾಗದಲ್ಲಿ ಭಾಷಾ ವಿವಾದ ಉದ್ವಿಗ್ನದ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಮಹಾರಾಷ್ಟ್ರದ MES ಪುಂಡ್ರು ಕರ್ನಾಟಕದ ಬಸ್ಗಳಿಗೆ ಮಸಿ ಬಳಿಯೋದು, ಜೊತೆ ಬಸ್ ಡ್ರೈವರ್ಗಳಿಗೆ ಹಾಗೆ ಕಂಡಕ್ಟರ್ಗಳಿಗೆ ಮುಖಕ್ಕೆ ಕೇಸರಿ ಬಣ್ಣ ಬಳಿಯೋದು, ಹಾರಗಳನ್ನ ಹಾಕುವಂತಹ ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಈ ಬೆಳವಣಿಗೆಗೆ ಕನ್ನಡಿಗರಿಂದ ತೀವ್ರ ವಿರೋಧ ಸಹ ವ್ಯಕ್ತ ಆಗ್ತಾ ಇದೆ. ಇದೆಲ್ಲದರ ನಡುವೆ kannada ಪರ ಸಂಘಟನೆಗಳನ್ನ ಸತೀಶ್ ಜಾರಕಿಹೊಳಿ ಅವರು ಕೆಣಕಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಟಿ ನಾರಾಯಣಗೌಡ ಹಾಗೆ ಕಾರ್ಯಕರ್ತರು ಬೆಳಗಾವಿಗೆ ಬರ್ತೀವಿ ಅಂತ ಹೇಳಿದಂತಹ ಬೆನ್ನಲ್ಲೇ ಸಚಿವರು ಹೇಳಿಕೆಯೊಂದನ್ನು ಸಹ ಕೊಟ್ಟಿದ್ರು. ಬೆಳಗಾವಿ ಕರ್ನಾಟಕದ ಸರ್ಕಾರಿ ಬಸ್ ಡ್ರೈವರ್ ಮತ್ತೆ ಕಂಡಕ್ಟರ್ ಮೇಲೆ ಮರಾಠಿ ಪುಂಡ್ರು ದಾಳಿ ಮಾಡಿರೋದು ಭಾರಿ ಚರ್ಚೆಗೂ ಸಹ ಕಾರಣ ಆಗಿದೆ. ಕರ್ನಾಟಕದ ಕೆಲವು ರಾಜಕಾರಣಿಗಳು ಮಹಾರಾಷ್ಟ್ರದವರ ಪರವಾಗಿ ಮಾತನಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಇದೆ. ಇದೀಗ ಈ ವಿಚಾರವಾಗಿ ಸತೀಶ್ ಜಾರಕಿಹೊಳಿ ಅವರು ಸಹ ಮಾತನಾಡಿದ್ರು. ಬಸ್ ನಿರ್ವಾಹಕನ ಮೇಲೆ ಹಲ್ಲೆ ಆಗಿದೆ, ಈ ವಿಚಾರವಾಗಿ ನಾವು ಪೊಲೀಸ್ ಇಲಾಖೆಯಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದೀವಿ. ಇಬ್ಬರ ವೈಯಕ್ತಿಕ ಜಗಳ, ಭಾಷೆಗೆ ಇದು ವರ್ಗ ಆಗ್ಬಾರ್ದು ಅನ್ನುವಂತಹದ್ದು ನಮ್ಮ ಮನವಿ ಅಂತ ಕೂಡ ಹೇಳಿದ್ರು. ಮುಂದುವರೆದು ಈ ಪ್ರಕರಣದಲ್ಲಿ kannada ಮರಾಠಿ ಸಂಘಟನೆ ಅಂತ ಹೇಳಿ ಬಿಂಬಿಸಬಾರ್ದು, ಅಂತಿಮವಾಗಿ ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿಗೆ ಪೆಟ್ಟು ಬೀಳುತ್ತೆ ಅನ್ನುವಂಥದ್ದು. ಇದ್ರ ಬಗ್ಗೆ ಸಂಬಂಧಪಟ್ಟಂತಹ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಬಸ್ ಕಂಡಕ್ಟರ್ ವಿರುದ್ಧ ಪೋಕ್ಸೋ ಕೇಸ್ ಸಹ ದಾಖಲಾಗಬಾರ್ದಾಗಿತ್ತು, ಆದ್ರೆ ದಾಖಲಾಗಿದೆ. ಪೊಲೀಸರಿಂದ ತಪ್ಪಾಗಿದೆ, ಇದನ್ನ ಸರಿ ಮಾಡೋದಕ್ಕೆ ಮುಂದೆ ಅವಕಾಶ ಸಹ ಇದೆ. ಎರಡೂ ರಾಜ್ಯಗಳ ಬಸ್ ಸಂಚಾರ ಈಗ ಸ್ಥಗಿತ ಆಗಿರೋದ್ರಿಂದ ಇದು ನಷ್ಟ ಆಗುತ್ತೆ, ಸರ್ಕಾರಕ್ಕೂ ನಷ್ಟ ಆಗುತ್ತೆ, ಜನರಿಗೂ ಸಹ ಇದರಿಂದ ತೊಂದರೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ರು. ಪೊಲೀಸರ ಕೆಲಸ ನಾವು ಮಾಡೋದಕ್ಕಾಗಲ್ಲ, ಅವರಿಗೆ ಕೆಲಸ ಮಾಡಕ್ ನಾವು ಬಿಡಬೇಕು. ಸರ್ಕಾರಿ ಬಸ್ಗೆ ಮಸಿ ಬೆಳೀತಾ ಇರುವಂತಹ ವಿಚಾರದ ಬಗ್ಗೆ ಅವರು ಮಾತನಾಡಿದ್ರು. ಇವರು ಮಾಡ್ತಾರೆ ಅಂತ ಹೇಳಿ ಅವರು ಮಾಡ್ತಾರೆ. ಶಿವಸೇನೆಯು ಸಹ ಬೆಳಗಾವಿ ಮಹಾರಾಷ್ಟ್ರ ಸೇರ್ಬೇಕು ಅನ್ನುವಂತಹ ನಿಲುವನ್ನ ಹೊಂದಿದೆ. ಬೆಳಗಾವಿ ಕೊಲ್ಹಾಪುರ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸಭೆ ಆಗ್ತಾ ಇದೆ ಅಂತ ಸಹ ಹೇಳಿದ್ರು. ಯಾವುದೇ ಸಂಘಟನೆ ಬಂದು ಇಲ್ಲಿ ಏನ್ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆಯನ್ನ ಸತೀಶ್ ಜಾರಕಿಹೊಳಿ ಕೇಳಿದ್ದಾರೆ. ಬೆಳಗಾವಿ ಕರ್ನಾಟಕ ರಕ್ಷಣಾ ವೇದಿಕೆ ಬರುತ್ತೆ ಅನ್ನುವಂತಹ ವಿಚಾರದ ಬಗ್ಗೆ ಇವತ್ತೇನು ಪ್ರತಿಭಟನೆಯನ್ನ ಮಾಡ್ತಾ ಇದೆ ಈಗ ಆಲ್ರೆಡಿ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇದ್ರ ಬಗ್ಗೆ ಮಾತನಾಡಿದ್ರು. ಇದು ಭಾರಿ ಚರ್ಚೆಗೂ ಸಹ ಕಾರಣ ಆಗಿದೆ. ಕರವೇ ಬೆಳಗಾವಿ ಚಲೋ ಪ್ರತಿಭಟನೆ ವಿಚಾರವಾಗಿ ಮಾತನಾಡಿದಂಥವ್ರು ಯಾವುದೇ ಸಂಘಟನೆ ಬಂದು ಏನ್ ಮಾಡ್ತಾರೆ, ಬೆಳಗಾವಿ ಚಲೋ ಕೈ ಬಿಡಿ ಅಂತ ಹೇಳಿ ಮನವಿ ಮಾಡ್ಕೊಂಡ್ರು. ಯಾರು ಕೂಡ ಬೆಳಗಾವಿಗೆ ಬರಬಾರ್ದು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡ್ರು. ಎರಡೂ ಕಡೆ ಕೇಸ್ ಆಗಿದೆ, ಪೊಲೀಸರು ತನಿಖೆಯನ್ನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇದು kannada ಪರ ಸಂಘಟನೆಗಳ ಅಸಮಾಧಾನಕ್ಕೂ ಸಹ ಕಾರಣ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಸಹ kannada ಪರ ಹೋರಾಟಗಾರರು ಈಗಾಗಲೇ ಏನಿವತ್ತು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿರುವಂತಹ ಟಿ ನಾರಾಯಣ್ ಗೌಡ್ರು ಮಾತನಾಡಿದ್ದಾರೆ. ಬನ್ನಿ ಒಮ್ಮೆ ನೋಡೋಣ.
ಬೆಳಗಾವಿಯಲ್ಲಿ ಮರಾಠಿ MES ಮಹಾಗುಂಡಗಳ ದಬ್ಬಾಳಿಕೆ ದೌರ್ಜನ್ಯವನ್ನ ನಾನು ಗಮನಿಸಿದ್ದೀನಿ. ಅದಕ್ಕಾಗಿ ಬೆಳಗಾವಿಯ ನೆಲದಲ್ಲೇ ಅವರಿಗೆ ಉತ್ತರ ಕೊಡಬೇಕು ಅಂತ ಹೇಳಿ ನಾನು bengaluru ಇಂದ ಬೆಳಗಾವಿಗೆ ಬಂದಿದ್ದೀನಿ. ಇವತ್ತು ಇವರ ದಬ್ಬಾಳಿಕೆ ದೌರ್ಜನ್ಯಕ್ಕೆ ಒಂದು ಅಂತ್ಯ ಆಗಬೇಕು. ಕರ್ನಾಟಕದ ಬಸ್ಸುಗಳ ಮೇಲೆ ಬಸ್ಸುಗಳನ್ನು ಒಡೆದಾಕುವಂಥದ್ದು, ಕರ್ನಾಟಕದ ಬಸ್ಸುಗಳ ಮೇಲೆ ಮಸಿ ಬಳಿಯುವಂಥದ್ದು, ಕನ್ನಡದ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡುವಂಥದ್ದು, ಇಂಥ ಪ್ರವೃತ್ತಿ ನಾನು 26-27 ವರ್ಷದಿಂದಲೂ ನೋಡ್ಕೊಂಡು ಬಂದಿದ್ದೀನಿ ಬೆಳಗಾವಿಯಲ್ಲಿ. ಕಿತ್ತೂರಾಣಿ ಚೆನ್ನಮ್ಮನ ಪುಣ್ಯಭೂಮಿ, ರಾಯಣ್ಣನ ಜನ್ಮಭೂಮಿ. ಇಲ್ಲಿ ಕನ್ನಡಿಗನೇ ಸಾರ್ವಭೌಮ, kannada ಭಾಷೆಯೇ ಸಾರ್ವಭೌಮ ಭಾಷೆ. ಇಲ್ಲಿ ಯಾರಾದ್ರೂ ಮರಾಠಿಗರು ಬೆಳಗಾವಿಗೆ ಬಂದಿದ್ರೆ, ಕರ್ನಾಟಕಕ್ಕೆ ಬಂದಿದ್ರೆ ಅವರು ಮಾಲೀಕರಲ್ಲ, ಈ ನೆಲದ ಮಾಲೀಕರು ಕನ್ನಡಿಗರು, ಅವರು ನಮ್ಮ ಅತಿಥಿಗಳು ಅಷ್ಟೇ. ಅದ ಅರಿವಿಟ್ಕೊಂಡು ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಬದುಕೋದ್ ಕಲಿಬೇಕು. ಇಲ್ಲಿ ಬಂದು ಗುಂಡಾಗಿರಿ ಮಾಡ್ತೀನಿ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತೀನಿ, ಮರಾಠಿ ಭಾಷೆಯನ್ನ ಇಲ್ಲಿ ಮೆರೆಸ್ತೀವಿ, ವೈಭವೀಕರಿಸ್ತೀವಿ, ಇದು ಇಲ್ಲಿ ಈ ನೆಲದಲ್ಲಿ ನಡೆಯಲ್ಲ. ನಿಮಗೆ ಮರಾಠಿ ಪ್ರೇಮ ಇದ್ರೆ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ, ಕರ್ನಾಟಕದ ನೆಲದಲ್ಲಿ ಮರಾಠಿ ಪ್ರೇಮ ವ್ಯಕ್ತಪಡಿಸೋದು ಇಲ್ಲಿ ಸರಿಯಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಡಬೇಕಾಗಿದೆ. ಇವತ್ತು MES ಗುಂಡಾಗಳಿಗೆ, MES Marathi ಗುಂಡಾಗಳಿಗೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವತ್ತು ಬೆಳಗಾವಿ ಏನು ಕರ್ನಾಟಕದ ಅವಿಭಾಜ್ಯ ಅಂಗ ಅಂತ ಹೇಳಿ ಏನು ತೀರ್ಮಾನ ಆಗಿದೆಯೋ ಆ ತೀರ್ಮಾನಕ್ಕೆ ನೀವು ಬದ್ಧವಾಗಿರ್ಬೇಕು. ಒಕ್ಕೂಟದ ಭಾರತದಲ್ಲಿ ಬದುಕುವ ರೀತಿ ನೀತಿಗಳನ್ನ ಮಹಾರಾಷ್ಟ್ರದ ಜನ, ಮರಾಠಿ ಪುಂಡ್ರು MES ಗೂಂಡಗಳು ನೀವು ಕಲಿಬೇಕು. ಪಕ್ಕದ ರಾಜ್ಯವಾಗಿಟ್ಕೊಂಡು, ನನಗೆ ಗೊತ್ತಿದೆ, ನನಗೆ ಅರಿವಿದೆ, ಅಲ್ಲಿ ಕನ್ನಡಿಗರಿದ್ದಾರೆ. ಆಗತ್ತ ಇಲ್ಲಿ kannada ಮಾತಾಡ್ದವ್ರ ಮೇಲೆ ಗುಂಡಾಗಿರಿ ಮಾಡೋದು, ಹಲ್ಲೆ ಮಾಡೋದು, ದಬ್ಬಾಳಿಕೆ ಮಾಡೋದು ಅನ್ನೋದಾದ್ರೆ ನೀವ್ಯಾರು ಕರ್ನಾಟಕದಲ್ಲಿ ಇರಬಾರ್ದು. ಇವತ್ತೇ ಗಂಟು ಮುಟ್ಟೆ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೊರಟ್ಬಿಡಿ. ಇಲ್ಲಿ ಬದುಕ್ಬೇಕು ಅನ್ನೋದಾದ್ರೆ kannada ಮಾತಾಡೇ ಬದುಕ್ಬೇಕು, ಕನ್ನಡಿಗರಾಗೇ ಬದುಕ್ಬೇಕು ಹೊರತು ನಿಮ್ ಭಾಷೆ, ನಿಮ್ ಸಂಸ್ಕೃತಿ ಅದು ಮಹಾರಾಷ್ಟ್ರದಲ್ಲಿ ಇಟ್ಕೋಬೇಕು, ಕರ್ನಾಟಕದ ನೆಲದಲ್ಲಿ ನಡೆಯಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬೇರುಗಳನ್ನೆಲ್ಲ ಕಟ್ ಮಾಡಿದ್ದೀವಿ. 7 ಜನ ಶಾಸಕರು ಗೆದ್ದು ಬರ್ತಿದ್ರು, ಇವತ್ತು ಒಬ್ಬ MES ಶಾಸಕ ಇಲ್ಲ. ನಿಮಗೆ ಇನ್ನೂ ಬುದ್ಧಿ ಬಂದಿಲ್ವಾ? ನಿಮಗೂ ಇನ್ನೂ ಯಾಕೆ ಬುದ್ಧಿ ಬಂದಿಲ್ಲ? ಕರ್ನಾಟಕದ ಒಳಗಡೆ ಈ ತರದ ದೌರ್ಜನ್ಯ ದಬ್ಬಾಳಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಸಹಿಸಿಲ್ಲ, ಮುಂದೂ ಸಹಿಸಲ್ಲ. ನೀವು ಒಬ್ಬ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ರೆ ನಾವು 100 ಜನ ಮರಾಠಿ ಗುಂಡುಗಳನ್ನ ಹೊಡೆದಾಕೋದು ನಮಗೆ ಗೊತ್ತಿದೆ, ಹೊಡಿತೀವಿ ಬೇಕಾದ್ರೆ, ಅದಕ್ಕಾಗಿ ಬಂದಿದ್ದೀವಿ. ಈ ತರ ದೌರ್ಜನ್ಯವನ್ನ ನಿಲ್ಲಿಸಿ, ಇಲ್ಲದೆ ಹೋದ್ರೆ ಇಡೀ ಬೆಳಗಾವಿಲಿ ಒಬ್ಬ ಒಬ್ಬ ಮರಾಠಿ ಇರೋದು ಕಷ್ಟ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಕನ್ನಡಿಗರನ್ನ ಕೆಡಕ್ಬೇಡಿ. ಪುಲಿಕೇಶಿಯ ಇತಿಹಾಸವನ್ನ, ಮಯೂರವರ್ಮನ ಇತಿಹಾಸವನ್ನ, ರಾಯಣ್ಣನ ಇತಿಹಾಸವನ್ನ, ಚನ್ನವನ ಇತಿಹಾಸವನ್ನ, ಸಿಂಧೂರು ಲಕ್ಷ್ಮಣನ ಇತಿಹಾಸವನ್ನ ಒಮ್ಮೆ ಓದ್ಬಿಟ್ರೆ, ಒಮ್ಮೆ ತಿಳ್ಕೊಂಡ್ಬಿಟ್ರೆ ಕನ್ನಡಿಗರ ಇತಿಹಾಸ ಎಂತದ್ದು ಅನ್ನೋದು ನಿಮಗೆ ಅರ್ಥ ಆಗತ್ತೆ. ಇವತ್ತು ಏನೋ ನೀವು ಬದುಕ್ಲಿಕ್ಕೆ ಅಂತ ಹೇಳಿ ಕರ್ನಾಟಕಕ್ಕೆ ಬಂದಿದ್ದೀರಿ, ಬೆಳಗಾವಿಗೆ ಬಂದಿದ್ದೀರಿ. ಕರ್ನಾಟಕದ ನೆಲ ಭಾರಿ ಶಾಂತಪ್ರಿಯವಾದಂತ ನೆಲ. ಎಲ್ಲರನ್ನ ನಾವು ಸಹಿಸ್ಕೊಂಡಿದ್ದೀವಿ, ನಿಮಗೆ ಬದುಕು ಕೊಟ್ಟಿದ್ದೀವಿ, ಇಲ್ಲಿ ನಿಮ್ಮ ಬದುಕನ್ನು ಕಟ್ಕೊಂಡಿದ್ದೀರಿ. ಕನ್ನಡಿಗರಾಗಿ ಕನ್ನಡದ ಋಣವನ್ನ ತೀರ್ಸ್ಬೇಕು, ಈ ನೆಲದ ಋಣವನ್ನ ತೀರ್ಸ್ಬೇಕು. ಅದು ಬಿಟ್ಟು ಕರ್ನಾಟಕದ ನೆಲದಲ್ಲಿ kannada ಮಾತಾಡಿದ್ರೆ ಗುಂಡಾಗಿರಿ ಮಾಡ್ತೀವಿ ಅಂದ್ರೆ ಆ ಗುಂಡಾಗಿರಿ ಮಾಡುವ ಕೈಗಳು ಮುಂದೆ ಇರೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಡ್ತೀವಿ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ.
ಬಸ್ ಕಂಡಕ್ಟರ್ ಮೇಲೆ ಮರಾಠಿ ಪುಂಡರು ನಡೆಸಿದಂತಹ ಹಲ್ಲೆಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಪ್ರತಿಭಟನೆಯನ್ನ ಮಾಡ್ತು. ತಪ್ಪಿತಸ್ಥರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆಗ್ರಹಿಸಿತು. ಬೆಳಗಾವಿಯ ಸಚಿವರು ಮತ್ತೆ ಶಾಸಕರನ್ನ ಈ ಸಂದರ್ಭದಲ್ಲಿ ಎಚ್ಚರಿಸ್ತು ಕೂಡ. ಈ ಸಂದರ್ಭದಲ್ಲಿ ಏನು ನಾರಾಯಣಗೌಡರು ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಪ್ರಶ್ನೆಯನ್ನ ಮಾಡಿದ್ದಾರೆ, ಆಕ್ರೋಶವನ್ನ ಸಹ ವ್ಯಕ್ತಪಡಿಸಿದ್ದಾರೆ. ಮರಾಠಿಗರಿಂದ KSRTC bus conductor ಮೇಲೆ ಹಲ್ಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ laxmi hebbalakar ಅವರು ಸಹ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇದರ ಬೆನ್ನಲ್ಲೇ ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸ್ ದಾಖಲು ಮಾಡಿಕೊಂಡಿದ್ದಂತಹ ಪೊಲೀಸರೇನಿದ್ದಾರೆ, ಸಿಪಿಐ ತಲೆದಂಡ ಕೂಡ ಆಗಿದೆ ಅನ್ನುವಂಥದ್ರ ಬಗ್ಗೆ ಅಪ್ಡೇಟ್ ಸಹ ಲಭ್ಯ ಆಗಿದೆ. ಅದರ ಜೊತೆಗೆ ಪ್ರವೀಣ್ ಶೆಟ್ಟಿ ಸಹ ಮಾತನಾಡಿದ್ದಾರೆ. kannada ಪರ ಹೋರಾಟಗಾರರಾದಂತಹ ಪ್ರವೀಣ್ ಶೆಟ್ಟಿ ಅವರು ಸಹ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಅದನ್ನು ಒಮ್ಮೆ ನೋಡೋಣ ಬನ್ನಿ.
ಸರ್, ಆ ಫ್ಯಾಮಿಲಿ ಪೋಸ್ಕೋ ಕೇಸ ಹಿಂಪಡಿತಾ ಇದ್ದಾರೆ, ವಿಡಿಯೋ ಒಂದು ವೈರಲ್ ಮಾಡಿದ್ದಾರೆ.
ಅಲ್ಲ, ಒಬ್ಬ 60 ವರ್ಷದ ತಂದೆ ಸಮಾನದಲ್ಲಿರುವಂತಹ ಕನ್ನಡಿಗ ಅವನ ಮಗಳ ಸಮನಾದವರ ಮೇಲೆ ಒಂದು ಬಸ್ಸಲ್ಲಿ 60 ಜನ ಇರುವಂತ ಬಸ್ಸಲ್ಲಿ ಅತ್ಯಾಚಾರ ಮಾಡಲಿಕ್ಕೆ ಪ್ರಯತ್ನ ಪಡ್ಲಿಕ್ಕೆ ಆಗುತ್ತಾ? ಸಾಧ್ಯನಾ ಇದು? ಅಂದ್ರೆ ಕನ್ನಡಿಗರ ಸ್ವಾಭಿಮಾನವನ್ನ ಹತ್ತಿಕ್ಕುವಂತ ಕೆಲಸ. KSRTCಯಲ್ಲಿ ಕೆಲಸ ಮಾಡುವಂತ ಕನ್ನಡಿಗರು, ಅವರಿಗೆ ರಾಜ್ಯ ಸರ್ಕಾರ ಏನ್ ಸಂಬಳ ಕೊಡುತ್ತೆ? ಅವ್ರ ಜೀವನಕ್ಕಾಗಿ ಆ ಕೆಲಸವನ್ನ ಮಾಡ್ತಾರೆ. kannada ಕರ್ನಾಟಕದಲ್ಲಿ kannada ಮಾತಾಡಿ ಅಂದ್ರೆ ದಾಳಿ ಮಾಡ್ತಾರೆ ಅಂದ್ರೆ ನಾವು ಯಾವ ದೇಶದಲ್ಲಿದ್ದೀವಿ, ಯಾವ ಪ್ರದೇಶದಲ್ಲಿದ್ದೀವಿ? ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಕಟ್ಟಿರುವಂತ ಈ ನಾಡಲ್ಲಿ ಕನ್ನಡಿಗರ ಮೇಲೆ ದಾಳಿ ಆದ್ರೆ ಹಿಂದೆ ವಿಜಯ್ ಮೌರ್ಯಗೆ ಏನಾಗಿದೆಯೋ ಅದನ್ನೇ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತೆ ಮಾಡ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಓಕೆ ಸರ್. ಸತೀಶ್ ಜಾರಕಿಹೊಳಿ ನಿನ್ನೆ ಒಂದು ಮಾತು ಏನು kannada ಪರ ಹೋರಾಟಗಾರರು ಬೆಳಗಾವಿ ಬರುವಂತ ಅವಶ್ಯಕತೆ ಇಲ್ಲ, ಅದು ಕೇವಲ ಅವರವರ ಜಗಳ, ಇದು ಭಾಷೆಗೆ ಸೀಮಿತವಾಗಿಲ್ಲ, ಇದು ನಾವು ಏನೋ ಬೆಂಕಿ ಅಂತ ಹಚ್ಚುವಂತ ಕೆಲಸ ಆಗ್ಬಾರ್ದು ಅನ್ನೋದು ಮಾತು.
ನೋಡಿ, ಸತೀಶ್ ಜಾರಕಿಹೊಳಿ ಇರ್ಬೋದು, ಅಥವಾ ಬೆಳಗಾವಿ ಶಾಸಕರು ಇರ್ಬೋದು, ಬೆಳಗಾವಿ ರಾಜಕಾರಣಿಗಳಿರ್ಬೋದು, laxmi hebbalakar ಇರ್ಬೋದು, ಅಥವಾ ಬಿಜೆಪಿ ಶಾಸಕರು ಇರ್ಬೋದು, ಅಥವಾ JDSನ ಶಾಸಕರು ಇರ್ಬೋದು, ಅವರೇ ಇಲ್ಲಿ ಕನ್ನಡದ ವಾತಾವರಣ ನಿರ್ಮಾಣ ಮಾಡಿದ್ರೆ, ಕನ್ನಡದ ಮಕ್ಕಳಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿದ್ರೆ ಈ ಭಾಷಾ ಜಗಳ ಬರ್ತಾ ಇದ್ದಿಲ್ಲ. ಮರಾಠಿಗರು ಕನ್ನಡಿಗರು ಅಣ್ಣ ತಮ್ಮಂದಿರ್ತಾರನ್ನೇ ಬದುಕ್ತಾ ಇದ್ರು. ಆದ್ರೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿರೋದೇ ಈ ರಾಜಕಾರಣಿಗಳು ರಾಜಕೀಯ ಲಾಭಕ್ಕಾಗಿ MES ಗುಂಡಗಳು, ಶಿವಸೇನೆಯವರು ಮಾಡಿರುವಂತ ಕುತಂತ್ರ. ಆದ್ರಿಂದ ಇಲ್ಲಿ kannada ವಾತಾವರಣ ಮಾಡಿದ್ರೆ, ಕನ್ನಡಿಗರ ಮೇಲೆ ಹಲ್ಲೆ ಆಗಿಲ್ಲ ಅಂದ್ರೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಆಗಿಲ್ಲ ಅಂದ್ರೆ, ಕರ್ನಾಟಕದ ಪೊಲೀಸರ ಮೇಲೆ ದೌರ್ಜನ್ಯ ಆಗಿಲ್ಲ ಅಂದ್ರೆ, ಕನ್ನಡಿಗರ ಹೋಟೆಲ್ ಮೇಲೆ ದೌರ್ಜನ್ಯ ಆಗಿಲ್ಲ ಅಂದ್ರೆ ನಾವ್ಯಾಕೆ ಇಲ್ಲಿ ಬರ್ತೀವಿ? ನಮಗೂ ಕೆಲಸ ಇದಾವೆ ಸ್ವಾಮಿ, ನಮಗೂ ಹೆಂಡತಿ ಮಕ್ಕಳಿದಾವೆ, ನಮಗೂ ಉದ್ಯೋಗ ಇದಾವೆ, ನಮ್ಗೆ ಇದೇ ಕೆಲಸ ಅಲ್ಲ. ಕನ್ನಡಿಗರ ಸ್ವಾಭಿಮಾನದ ಮೇಲೆ ಪೆಟ್ಟು ಬಿದ್ರೆ, ಜಲ ನೆಲದ ವಿಷಯದಲ್ಲಿ ಪೆಟ್ಟು ಬಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಎಂದೂ ಸಹ ಕೈಕಟ್ಟಿ ಕೂತ್ಕೊಳ್ಳಲ್ಲ. ಅನೇಕ ಸಂದರ್ಭದಲ್ಲಿ ಪೊಲೀಸರ ಲಾಠಿ ಏಟು, ಬೂಟಿನೇಟು, ಜೈಲು ಶರವಾಸವನ್ನ ನಾವು ನೋಡಿದೀವಿ. ಆದ್ರಿಂದ ಬೆಳಗಾವಿಯಲ್ಲಿ ಕನ್ನಡಿಗರಿಗೆ ರಕ್ಷಣೆಯನ್ನು ಕೊಡಬೇಕು. ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ಅತ್ಯಂತ ಹೆಮ್ಮೆ ಇದೆ. ಕನ್ನಡದ ಬಗ್ಗೆ ಅತ್ಯಂತ ಪ್ರೀತಿ ಕಾಳಜಿ ಉಳ್ಳವಂತವ್ರು, ಕನ್ನಡಿಗರ ಬಗ್ಗೆ ಪ್ರೀತಿ ಕಾಳಜಿ ಉಳ್ಳವಂತವ್ರು. ಆದ್ರಿಂದ ಈ ಕೂಡಲೇ ಡಾಕ್ಟರ್ ಪರಮೇಶ್ವರ್ ಅವರು, ಸಿದ್ದರಾಮಯ್ಯರು ಇಂಥ ದುಷ್ಟಶಕ್ತಿಗಳನ್ನ ಗಡಿಪಾರ್ ಮಾಡ್ಬೇಕನ್ನೋ ಒತ್ತಾಯವನ್ನ ಮಾಡ್ತಾರೆ.
ಒಟ್ನಲ್ಲಿ ಮರಾಠಿ ಮಾತನಾಡಲಿಲ್ಲ ಎಂಬಂತಹ ಕಾರಣಕ್ಕೆ ಬೆಳಗಾವಿಯಲ್ಲಿ ಕನ್ನಡಿಗ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆ ನಡೆಸಿದಂತಹ ವಿಚಾರವಾಗಿ ಮಹಾರಾಷ್ಟ್ರ ಹಾಗೆ ಕರ್ನಾಟಕದ ನಡುವೆ ಭಾಷಾ ಕಿಡಿ ಹೊತ್ತಿ ಉರಿತಾ ಇದೆ. ಇದು kannada ವರ್ಸಸ್ ಮರಾಠಿ ಸ್ವರೂಪವನ್ನ ಪಡೆದುಕೊಂಡಿದೆ. kannada ಪರ ಹೋರಾಟಗಾರರು ಬೆಳಗಾವಿಗೆ ತೆರಳಿ ಈಗಾಗಲೇ ಬೃಹತ್ ಪ್ರತಿಭಟನೆಯನ್ನ ಸಹ ಮಾಡ್ತಾ ಇದ್ದಾರೆ. ಬಸ್ನಲ್ಲಿ ಟಿಕೆಟ್ ಅನ್ನ ಕೊಡುವಂತಹ ವಿಚಾರಕ್ಕೆ ಆರಂಭ ಆದಂತಹ ಭಾಷಾ ವಾಗ್ವಾದ ಏನಿದೆ ಅದು ಜಗಳದ ಸ್ವರೂಪವನ್ನ ಸಹ ತಾಳಿದೆ. ಮರಾಠಿನ ಮಾತನಾಡ್ಲಿಲ್ಲ ಅಂತ ಹೇಳಿ ಕಂಡಕ್ಟರ್ ಮೇಲೆ ಕೆಲವು ಪುಂಡ್ರು ಹಲ್ಲೆಯನ್ನ ಸಹ ನಡೆಸಿದ್ರು. ಈ ಘಟನೆಯಲ್ಲಿ ಗಾಯಗೊಂಡಂತಹ ಕಂಡಕ್ಟರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮತ್ತೊಂದ್ ಕಡೆ ಕಂಡಕ್ಟರ್ ಮೇಲೆಯೇ ಲೈಂಗಿಕ ದೌರ್ಜನ್ಯ ಕೇಸನ್ನ ದಾಖಲು ಮಾಡಲಾಗಿತ್ತು. ಇದು ಕೂಡ ಕನ್ನಡಿಗರನ್ನ ಮತ್ತಷ್ಟು ಕೆರಳಿಸಿತ್ತು. ಆದ್ರೆ ಇದೀಗ ಏನು ಇದು ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ಬೆಂಕಿಯ ಜ್ವಾಲೆ ಹತ್ಕೊಂಡಿದೆ. ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಂತಹ ಬಾಲಕಿಯ ಪೋಷಕರು ಕಂಡಕ್ಟರ್ ಮೇಲೆ ಪೋಕ್ಸೋ ಕೇಸನ್ನ ದಾಖಲು ಮಾಡಿದ್ರು. ಮರಾಠಿ ಪ್ರೇಮವನ್ನ ಮೆರೆದಂತಹದ್ದು ಎಲ್ಲ ಒಂದ್ ಕಡೆ ಸಚಿವೆ laxmi hebbalakar ಅವರ ಹಳೆ ವಿಡಿಯೋಗಳು ಸಹ ವೈರಲ್ ಆಗಿತ್ತು. ಮೊನ್ನೆಯೂ ಸಹ ಅವ್ರು ಮಾತನಾಡಿದಂತಹ ವಿಡಿಯೋ ವೈರಲ್ ಆಗಿತ್ತು. ನಮ್ಮ ಪುತ್ರ ಮತ್ತೆ ಮಕ್ಕಳು ಚಿಕಿತ್ಸೆಗೆ ಅಂತ ಹೇಳಿ ಆಸ್ಪತ್ರೆಗೆ ಹೋಗಿದ್ರು. ಆಗ ಬಸ್ನಲ್ಲಿ ಟಿಕೆಟ್ ವಿಚಾರಕ್ಕೆ ಗಲಾಟೆ ಆಗಿದೆ. ಅದನ್ನ kannada ಮರಾಠಿಗರ ಗಲಾಟೆ ಅಂತ ಹೇಳಿ ಸುಳ್ಳು ಸುದ್ದಿಯನ್ನ ಹಬ್ಬಿಸಲಾಗಿದೆ. ಇದರಿಂದ ಮಹಾರಾಷ್ಟ್ರ ಕರ್ನಾಟಕದ ನಡುವೆ ಜಗಳ ಏನಿದೆ ಅದು ತಾರಕಕ್ಕೇರಿದೆ. ನಮ್ಮ ಭಾಷೆ ಸಹ ಮರಾಠಿ ಆಗಿದ್ರು ನಾವು ಕನ್ನಡಿಗರೇ ಅನ್ನುವಂತಹ ಮಾತುಗಳು ಒಂದ್ ಕಡೆ ಕೇಳ್ಬರ್ತಾ ಇದೆ. ಈ ಘಟನೆಯಿಂದ ಸಾಕಷ್ಟು ಜನರು ಈಗಾಗಲೇ ಏನು ಒಂದ್ ಕಡೆ ರಾಜಕೀಯ ಪ್ರೇರಿತ ಅಂತಾರೆ, ರಾಜಕೀಯ ನಾಯಕರು ಸೈಲೆಂಟ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಸಹ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಮತ್ತೊಂದ್ ಕಡೆ ಪ್ರವೀಣ್ ಶೆಟ್ಟಿ ಅವರು ಸಹ ಮಾತನಾಡುವಂತಹ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡಿದ್ರು. ನಾರಾಯಣ್ ಗೌಡ್ರು ಸಹ ಮಾತನಾಡುವಂತಹ ಸಂದರ್ಭದಲ್ಲಿ ರಾಜಕೀಯ ನಾಯಕರಿಗೂ ಸಹ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕಂಡಕ್ಟರ್ ಮೇಲಿನ ಹಲ್ಲೆ ಕೇಸ್ ಈಗ ಬಿಗ್ ಟ್ವಿಸ್ಟ್ ಅನ್ನ ಪಡೆದುಕೊಂಡಿದೆ. ಪೋಕ್ಸೋ ಪ್ರಕರಣವನ್ನ ದಾಖಲು ಮಾಡಿದಂತಹ ಪೋಷಕರೇ ಈಗ ಈ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಟೇಟ್ಮೆಂಟ್ ಅನ್ನ ಸಹ ಕೊಟ್ಟಿದ್ದಾರೆ. ಒಟ್ನಲ್ಲಿ ಈಗ kannada ವರ್ಸಸ್ ಮರಾಠಿ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ನಾವು ಕನ್ನಡಿಗರೇ, ನಾವು ಕನ್ನಡಾಭಿಮಾನಿಗಳೇ, ಕೇಸನ್ನ ವಾಪಸ್ ತೆಗೆದುಕೊಳ್ತೀವಿ ಎನ್ನುವಂತಹದ್ರ ಕುರಿತಾಗಿ ಏನು ಬಸ್ನಲ್ಲಿ ಭಾಷಾ ವಿವಾದಕ್ಕೆ ಕಾರಣರಾದಂತಹ ಪುತ್ರಿ ಪೋಷಕರೇನಿದ್ದಾರೆ ಇದ್ರ ಬಗ್ಗೆ ಸುಳಿವನ್ನ ಸಹ ಕೊಟ್ಟಿದ್ದಾರೆ. ಮುಂದೆ ಏನಾಗುತ್ತೆ, ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ, ಇದು ಇಲ್ಲಿಗೆ ತಣ್ಣಗಾಗುತ್ತಾ, ಇದು ಹೇಗೆ ಮುಂದುವರಿಯುತ್ತಾ? ಈಗ ದೊಡ್ಡ ಮಟ್ಟದಲ್ಲಿ ಜ್ವಾಲೆ ಏನೋ ಹಪ್ಕೊಂಡಿದೆ, ಯಾವ ರೀತಿ ಬ್ರೇಕ್ ಬೀಳುತ್ತೆ, ಬೀಳಿಸ್ತಾರೆ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ Power Politics. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.